ಕಿರಿಯ ನಾಯಕರು, ಪ್ರತಿ ಯುವಕರು, ಯುವತಿಯರು ನಮ್ಮ ಸಿದ್ದರಾಮಯ್ಯ ಸಾಹೇಬರ ಬೆನ್ನಿಗೆ ನಿಂತಿದ್ದಾರೆ, ಅವರ ಬೆನ್ನಿಗೆ ನಿಂತೇ ನಿಂತಿರ್ತಾರೆ. ಕೋಟ್ಯಾಂತರ ಜನ ಈ ಒಂದೇ ಸರ್ಕಾರದಲ್ಲ, ಹಿಂದಿನ ಸರ್ಕಾರದಲ್ಲೂ ನಮ್ಮ ಸಿದ್ದರಾಮಯ್ಯ ಸಾಹೇಬರ ಕಾಂಗ್ರೆಸ್ ಸರ್ಕಾರದಲ್ಲೂ, ಕಾಂಗ್ರೆಸ್ ಸರ್ಕಾರ ಎಲ್ಲ ನಾಯಕರ ನೇತೃತ್ವದಲ್ಲಿ ಕೋಟ್ಯಾಂತರ ಜನರಿಗೆ ಒಳ್ಳೆ ಬೆನಿಫಿಟ್ಗಳು ಸಿಗ್ತಾ ಇರೋದು ಬಿಜೆಪಿನವ್ರಿಗೆ ಕಾರಣ ನೋಡಕ್ ಆಗ್ತಾ ಇಲ್ಲ. ಅದಕ್ಕೆ ಯಾವುದೋ ಒಂದು ಚಿಕ್ಕ ವಿಷಯ ನಮ್ಮೆಲ್ಲ ಶಾಸಕರುಗಳು, ಮಂತ್ರಿಗಳು, ಇನ್ನ ನಮ್ಮ ಸುಧಾಕರ್ ಸರ್ ಮುಂದೆ ಮಾತಾಡ್ತಾರೆ, ಅದಕ್ಕೆ ಬಹಳ ಹೆಚ್ಚು ಸಮಯ ಎತ್ಕೊಳ್ಳಲ್ಲ. ಅದಕ್ಕೆ ಇವತ್ತು ರಾಜಭವನವನ್ನು ಕೇಸರಿ ಭವನ ಮಾಡಕ್ ಹೋಗ್ತಾರೆ. ನಿಮ್ಮ DC office ನಿಮ್ ಯಾವ್ದನ್ನು ಕೇಸರಿ ಧ್ವಜ ತರಬಾರ್ದು ಅಂತ ನೀವೆಲ್ಲ ಇದನ್ನ ನೋಡ್ಕೋಬೇಕಾಗಿದೆ. ಯಾಕಂದ್ರೆ ಪ್ರತಿ ಒಂದು ಜಾಗಕ್ಕೂ ಅಮಿತ್ ಶಾ, ಮೋದಿರವರು ನೀವೆಲ್ಲ ನೋಡಿರ್ತೀರಿ, ಡೆಲ್ಲಿ ಮುಖ್ಯಮಂತ್ರಿನ, ಉತ್ತರಾಖಂಡ್ ಮುಖ್ಯಮಂತ್ರಿನ, ನಮ್ಮ ವೆಸ್ಟ್ ಬೆಂಗಾಲ್ನ ಎಲ್ಲಾ ಮುಖ್ಯಮಂತ್ರಿಗಳಿಗೆ ಇದೇ ರೀತಿ ತೊಂದರೆ ಕೊಡ್ಕೊಂಡ್ ಬರ್ತಾ ಇದ್ದಾರೆ. ಎಲ್ಲಿ ಬಿಜೆಪಿ ಸರ್ಕಾರ ಇಲ್ಲ ಆ ಮುಖ್ಯಮಂತ್ರಿ ತೊಂದರೆ ಕೊಡಿ, ಆ ಸರ್ಕಾರನ ಬೀಳಿಸಿ, ಸಾವಿರಾರು ಕೋಟಿ ತನ್ನಿ, ಆ ಸರ್ಕಾರನ ಹೊಡೀರಿ. ಇದೇ ಬಿಜೆಪಿ ಮಾಡ್ತಾ ಇರೋದು. ಯಾವುದೇ ಜಾಗದಲ್ಲಿ, ಯಾವುದೇ ರಾಜ್ಯದಲ್ಲಿ ನಿಜವಾದ ಬೆಳವಣಿಗೆ ಆಗ್ತಾ ಇಲ್ಲ. ಅದನ್ನ ಮುಚ್ಚೋದಕ್ಕೆ ಕರ್ನಾಟಕ ರಾಜ್ಯದ ಅತಿ ಹೆಚ್ಚಿನ ಒಂದು ಡೆವಲಪ್ಮೆಂಟ್ ಮಾಡಿರುವಂತ ನಮ್ಮ ಸಿದ್ದರಾಮಯ್ಯ ಸಾಹೇಬರ ಮೇಲೆ ಇವತ್ತು ಒಂದು ಕಪ್ಪು ಕಳಂಕ ತರ ಟ್ರೈ ಮಾಡ್ತಾ ಇದ್ದಾರೆ. ನಮ್ಮ ಕರ್ನಾಟಕದ ಎಲ್ಲ ನಮ್ಮ ಮಾಧ್ಯಮ ಮಿತ್ರರು ಇವತ್ತಿದ್ದಾರೆ ಇಲ್ಲಿ, ನೀವೇ ನೋಡ್ಬೇಕು, ನೀವೇ ಹೇಳ್ಬೇಕು. ಎಲ್ಲ ನಮ್ಮ ಯುವಕರು ಇದ್ದಾರೆ ಇಲ್ಲಿ, ನೀವು ನೋಡಿ ನೀವೇ ಜಡ್ಜ್ ಮಾಡಬೇಕು. ಬಿಜೆಪಿನವರು, ಬಿಜೆಪಿ ಸರ್ಕಾರ ಇದ್ದಾಗ 3-4 ಮುಖ್ಯಮಂತ್ರಿಗಳು ಬರ್ತಾರೆ, ಎಲ್ಲಾ ಮುಖ್ಯಮಂತ್ರಿಗಳು ಬಂದು ದುಡ್ಡು ಮಾಡ್ಕೊಂಡು ಹೋಗ್ತಾರೆ. ಆದ್ರೆ ಕಾಂಗ್ರೆಸ್ ಸರ್ಕಾರ ಜನಪರ ಮಾಡುವಂತ ಕೆಲಸ, ಸಿದ್ದರಾಮಯ್ಯ ಸಾಹೇಬರ ಒಂದು ಎಲ್ಲ ನಮ್ಮ ಪ್ರಣಾಳಿಕೆಗಳು, DK Shivakumar ಸಾಹೇಬರ ಎಲ್ಲ ಪ್ರಣಾಳಿಕೆಗಳು ಜನಪರ ಮಾಡುವಂತ ಪ್ರಣಾಳಿಕೆ ಕೊಡ್ತಾರೆ ನಮ್ಮ ಕಾಂಗ್ರೆಸ್ ಪಕ್ಷ. ಬಹಳ ಸಮಯ ಎತ್ಕೊಳ್ತೀರಾ, ಮುಂಬರುವ ದಿನಗಳಲ್ಲಿ ಇನ್ನೂ ಹೆಚ್ಚಾಗಿ ಈ ಹೋರಾಟ ನಡೀತದೆ. ನಮ್ಮ ಸಿದ್ದರಾಮಯ್ಯ ಸಾಹೇಬರ ಬೆನ್ನಿಗೆ ಕರ್ನಾಟಕ ರಾಜ್ಯ ನಿಂತಿದೆ ಅಂತ ಹೇಳಿ ನಾನು ಎರಡು ಮಾತನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.